ನೀವು ಈ ಥರ ಇರುತ್ತೆ ನೋಡಿ, ಹಣ್ಣು ಹಿಂಗಿರುತ್ತೆ ನೋಡಿ. ಇದು ಡೋರೆ ಇದ್ದಾಗ ಈ ಥರ ಇರುತ್ತೆ, ಕಾಯಿ ಈ ಥರ ಇರುತ್ತೆ. ಕಾಯಿ, ಡೋರೆ ಮತ್ತು ಹಣ್ಣುಗಳು. ಸ್ನೇಹಿತರೆ, ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಗಿಡನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಇವತ್ತು. ನಾವೆಲ್ಲ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ವಿವಿಧ ಪೋಷಕಾಂಶಗಳ ಬಗ್ಗೆ ಮಾತಾಡ್ತೀವಿ ಹೋದ್ರಾ? ವಿಟಮಿನ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಅಂದರೆ ಬಿ ಕಾಂಪ್ಲೆಕ್ಸ್ ಆಗಿರ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ಎಲ್ಲ ರೀತಿಯ ಪೋಷಕಾಂಶಗಳು ಬೇಕು. ಅದರಲ್ಲಿ ವಿಟಮಿನ್ ಸಿ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ನಮ್ಮ ಮೂಳೆಗಳಿಗಾಗಿರ್ಬೋದು ಅಥವಾ ದೇಹದ ವಿವಿಧ ಆರೋಗ್ಯಕ್ಕೆ. ಆ ಒಂದು ವಿಟಮಿನ್ ಸಿಯನ್ನು ಅತಿ ಹೆಚ್ಚು ನಮ್ಮ ಎಲ್ಲ ಬೆಳೆಯನ್ನು ಕಂಪೇರ್ ಮಾಡಿಕೊಂಡ್ರೆ, ಎಲ್ಲ ಹಣ್ಣುಗಳನ್ನು ಕಂಪೇರ್ ಮಾಡಿಕೊಂಡ್ರೆ ಅತಿ ಹೆಚ್ಚು ವಿಟಮಿನ್ ಸಿಯನ್ನು ಹೊಂದಿರತಕ್ಕಂಥ ಒಂದು ಹಣ್ಣು ಅಂತ ಹೇಳಿದರೆ ಅದು ಬಾರ್ಬಡಸ್ ಚೆರಿ. ಅದು ಇದೇ ಗಿಡ ನೋಡಿ. ಇದು ನಮ್ಮ ಮಾವನವ್ರ ತೋಟದಲ್ಲಿತ್ತು. ಸೊ ಸಖತ್ತಾಗಿ ಹಣ್ಣು ಬಿಟ್ಟಿದೆ ನೋಡ್ಬೋದು. ಹೈಯೆಸ್ಟು ವಿಟಮಿನ್ ಸಿ ಹೊಂದಿರತಕ್ಕಂಥ ಬಾರ್ಬಡಸ್ ಚೆರ್ರಿ ಅಂತ ಇದು ನೋಡಿ. ಇದು ನಮ್ಮ ಮಾವನ ತೋಟದಲ್ಲಿದೆ ನೋಡಿ. ಕಾಯಿ ಹೀಗಿರುತ್ತೆ, ಕಾಯಿ ಹೀಗಿರುತ್ತೆ ನೋಡಿ, ಎಷ್ಟು ಹಣ್ಣು ಬಿಟ್ಟಿದೆ. ಮಕ್ಕಳಿಗೆ, ಇವನ್ ವೃದ್ಧರಿಗೆ ಎಲ್ರಿಗೂ ಸ್ವಲ್ಪ ಹುಳಿ ಇರುತ್ತೆ ಹಣ್ಣು. ವಿಟಮಿನ್ ಸಿ ಅಂತ ಹೇಳಿದ್ರೆ ಹುಳಿನೇ ಅಲ್ವಾ? ಸೊ ಹುಳಿ ಇರುತ್ತೆ ಹಣ್ಣು ನೋಡಿ ಎಷ್ಟು. ಆ್ಯಕ್ಚುಲಿ ಇವ್ರಿಗೆ ಹಾರ್ವೆಸ್ಟ್ ಮಾಡ್ಕೊಳಕ್ಕಾಗಿಲ್ಲ, ತುಂಬಾ ಉದುರೋಗ್ಬಿಟ್ಟಿದೆ, ಗೊತ್ತಾಗಿಲ್ಲ ಕಾಣುತ್ತೆ ನೋಡಿ ಹಿಂಗೆ ಬಿಟ್ಟಿದೆ ನೋಡಿ. ಬಾರ್ಬಡಸ್ ಚೆರ್ರಿ ಅಂತ. ವಾವ್.